Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಪ್ರತಿ ದಿವಸ ಲೈಕ, ಕಮೆಂಟ, ಶೇರ್ ಮಾಡೋರಿಗೆ ಕೋಟಿ ಕೋಟಿ ನಮಸ್ಕಾರ. ಇವತ್ತ ಚಿರಪರಿಚಿತ್ರ ಕಬ್ಬು ರೈತ ಹೋರಾಟದಾಗ ಚಿರಪರಿಚಿತ್ರ ನಂಜುಂಡಸ್ವಾಮಿ ಆತು ಬಾಬಾಗೌಡ್ರ ಜೊತೆ ಅನೇಕ ಹೋರಾಟದಾಗ ಭಾಗಿಯಾದವರು, ಖ್ಯಾತ ವಕೀಲರು. ಅದ್ರಾಗೂ ಕಬ್ಬು ಬೆಳೆಗಾರರ ಬಗ್ಗೆ ಟೋಟಲ್ ಅರ್ಧ ಕುಡ್ದಾರ ಅವರು. ಅವರು ಸ್ವತಃ ಸುಮಾರು ಒಂದು 60-70 ಎಕರೆ ಒಳಗೆ ಕಬ್ಬು ಬೆಳೀತಾರ ಅವರು. ಯಾಕಂದ್ರೆ ಸ್ವತಃ ರೈತ ಕಬ್ಬು ಮೆಟ್ಟುದ್ರಿಂದ ಹಿಡಿದ ಕಡಿಕ ಕಬ್ಬು ಆಳುಗಳು ಸಿಗ್ಲಿಲ್ಲ ಅಂದ್ರೆ ಓದ್ ಕೆಲಸ ಟ್ರಕ್ಕಿನ್ಯಾಗ ಒಗ್ಯುವಂಥ ಒಬ್ಬರ ರೈತ ಕುಟುಂಬದಿಂದ ಬಂದಂಥ ಗುಂಡಪ್ಪ ಕಮ್ತಿ ಅವರು ಇವತ್ತು ನಮ್ಮ ಜೊತೆ ಅದಾರ. ಮೊದಲಿನಿಂದ ನಮಗೊಂದು ವಾಹಿನಿಗೆ ಈ ಕಬ್ಬು ಬೆಳೆಗಾರದ್ ಬರಲಿ, ರೈತ ಪರ ಯಾವ್ದ ಬಂದ್ರೂ ನಮ್ಮ ಸತತವಾಗಿ ನಮ್ಮ Garddi Gammath ಸಂಪಾದಕೀಯ ಮಂಡಳಿ ಜೊತೆ ಇರ್ತಾರೆ ಮತ್ತು ಮಾರ್ಗದರ್ಶನ ಮಾಡ್ತಿರ್ತಾರೆ ಹೆಂಗೆ ವಾಹಿನಿ ಹೋಗ್ಬೇಕು ಅನ್ನೋದ. ಒಟ್ಟಾರೆ ಈ ರೈತರ ಬಗ್ಗೆ ಮೊನ್ನೆ ಈಗ ಚರ್ಚೆ ನಡೆದೈತಿ. ಈಗ ಕಬ್ಬ ಒಂದು FRP rate ಸಲುವಾಗಿ ಇಡೀ ರಾಜ್ಯ ತುಂಬ ಬೆಂಕಿ ಎತ್ತೈತಿ. ಆದ್ರೆ ರೈತರು ಕೆಲವು ಮಂದಿಗೆ ನಮ್ಮ ಉತ್ಪನ್ನ ಇವತ್ತು ನಮ್ಮ ಒಂದು ಹೋರಾಟ ಯಾಕೆ ಮಾಡತ್ತೇವೆ ಅನ್ನೋದು ಪ್ರತಿಯೊಬ್ಬ ರೈತರಿಗೆ ಗೊತ್ತಾಗ್ಬೇಕು. ಇದನ್ನು ಪ್ರತಿಯೊಬ್ಬ ರೈತರ ರೈತ ಕಬ್ಬು ಬೆಳೆಯುವಂಥ ಪ್ರತಿಯೊಬ್ಬ ರೈತ ಇದನ್ನ ನೋಡ್ಲೇಬೇಕು. ಇದಕ್ಕೆ ಉತ್ತರ ನೀವು ಅವು ಯಾರ ಫ್ಯಾಕ್ಟ್ರಿ ಮಾಲಕರಾಗ್ಲಿ, ಜಿಲ್ಲಾಧಿಕಾರಿ ಆಗಲಿ, ಯಾರ ಬಂದ್ರು ಈ ಪ್ರಶ್ನೆಗಳ ನೀವು ಈ ಪ್ರಶ್ನೆ ಹಾಕಿದ್ರೆ ಅವ್ರ ಉತ್ತರ ಏನು ಕೊಡ್ತಾರೆ ಕೇಳ್ಬೇಕು. ಅಂದಾಗ ಒಂದು ಹೋರಾಟಕ್ಕೆ ಜಯ ಸಿಗ್ತೈತೆ. ಅದಕ್ಕೆ ನಾನು ಗುಂಡಪ್ಪ ಕಮ್ತಿ ಅವ್ರ ವಕೀಲರಿಗೆ ಒಂದು ವಿಷಯ ಹೇಳ್ತೇನೆ. ಆ ವಿಷಯ ಮ್ಯಾಗ ಅವ್ರ ನಿಮಗೆಲ್ಲ ಉತ್ತರಗಳು ಅಂದ್ರೆ ಉತ್ತರ ಕೊಟ್ಕೋತ ಹೋಗ್ತಾರೆ. ಪ್ರಶ್ನೆ ನಾ ಕೇಳಿದ್ದಂದ್ರೆ 1 ಎಕರೆ ಕಬ್ಬು ಬೆಳ್ಯಾಕ ಅಂದ್ರೆ ಲಾವಣಿ ಮಾಡೋದ್ರಿಂದ ಹಿಡಿದು ಕಟಾವು ಮಾಡಿ ಕಳ್ಸೋ ಮಟ್ಟ ಎಷ್ಟು ಖರ್ಚು ಬರ್ತೈತಿ ಒಂದು ಪಾರ್ಟ್. ಗೊಬ್ಬರ ರೇಟ್ ಬಂತು ಅದ್ರಾಗ, ಆಳುಗಳ ರೇಟ್ ಬಂತು, ನೀರು ಹಾಸೋದು ಬಂತು, ಎಲ್ಲ ಬಂತು ಅದ್ರಾಗ. ಆಮ್ಯಾಗ 1 ಟನ್ನಿಗೆ ಇವತ್ತ ಕಬ್ಬ ಸಕ್ರೆ ನುರ್ಸುವಂಥ ಫ್ಯಾಕ್ಟ್ರಿ ಅವ್ರು ಎಷ್ಟು ಲಾಭ ತಗೋತಾರೋ ಅದರಿಂದ ಏನೇನು ಬರ್ತೈತಿ, 1 ಟನ್ ಕಬ್ಬರಿಂದ ಸಕ್ಕರೆ ಎಷ್ಟು ಬರ್ತೈತಿ, ಮೊಲಾಸೆಸ್, ಸ್ಪಿರಿಟ, ಕೋಜನ್ನ, ಆಮ್ಯಾಗ ಇಥನಾಲ್ ಎಷ್ಟು ಬರ್ತೈತಿ ಅನ್ನೋದು ಲೆಕ್ಕಪತ್ರ ಹೇಳ್ತಾರೋ. ಇದನ್ನ ಭಾಳ ಸಮಾಧಾನದಿಂದ ಕೇಳ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ಪ್ರತಿಯೊಬ್ಬ ರೈತರು ಇದನ್ನ ತಲೆಯಾಗ ಇಟ್ಕೋಬೇಕು. ಇದನ್ನ ನಾಳೆ ನಿಮ್ಮ ಹೋರಾಟದಾಗ ಯಾರ ಬಂದ್ರು ಕೇಳ್ರಿ, ಹೇಳ್ಬೇಕು. ಅವ್ರ ಕಮ್ತಿಯವರು ಅದನ್ನ ನಮ್ಮ ಎಲ್ಲಾ ರೈತ ಬಂಧುಗಳಿಗೆ, ಕರ್ನಾಟಕದ ವೀಕ್ಷಕರಿಗೆ ತಿಳಿಸ್ಬೇಕಂತ ಮತ್ತೊಮ್ಮೆ ನಾ ಕೇಳ್ಕೊತೇನೆ ಅವ್ರು.
ನಮಸ್ಕಾರ ಗೌಡ್ರ. ಈಗ ನೀವು ಹೇಳಿದ ವಿಷಯ ಗೊತ್ತಾತು ನನಗೆ. ಈಗ 10 ವರ್ಷದ ಲೆಕ್ಕ ನಾವು FRP ತಗೊಂಡ್ರೆ ಫಸ್ಟ್ ಹೇಳ್ತೀನಿ ನಿಮ್ಗೆ ಕಬ್ಬಿನ ದರದ ಬಗ್ಗೆ ಹೇಳ್ತೀನಿ.
ಓಕೆ ಓಕೆ ಓಕೆ.
FRP ತಗೊಂಡ್ರೆ ಈಗ ಪರಿಸ್ಥಿತಿ ಹೆಂಗೈತೆ ಅಂದ್ರೆ ಫಸ್ಟಕ್ಕೆ 7.5 ರಿಕವರಿಗೆ 230 ರೂಪಾಯಿ ಇತ್ತು.
ಹಾಂ, ಓಕೆ ಓಕೆ.
7.5 ಬಟ್ ಅದನ್ನು ಕೇಂದ್ರ ಸರ್ಕಾರದವ್ರು ಏನು ಮಾಡ್ರಿ ಅಂದ್ರೆ ಈಗ 10.25ಕ್ಕೆ ತಂದಿಟ್ಟಾರೆ.
5 ರಿಕವರಿಗೆ 230. ಓಕೆ.
ಅಂದ್ರೆ ರಿಕವರಿ ಇಲ್ಲಿ ಇನ್ಕ್ರೀಸ್ ಮಾಡ್ಕೋತ ಹೋದ್ರು.
ರಿಕವರಿ. ಓಕೆ. ಓಕೆ.
ಅದೇ ರೀತಿ ದುಡ್ಡು ಸ್ವಲ್ಪ ಪ್ರಮಾಣದೊಳಗೆ ಇನ್ಕ್ರೀಸ್ ಮಾಡ್ಕೋತ ಹೋದ್ರ ಈ 7.5 ರಿಕವರಿಗೆ ನಮಗೆ ಕೊಟ್ಟಿದ್ರ ಇವತ್ತು ಈಗೇನು ಇವರು ಅನೌನ್ಸ್ ಮಾಡ್ಯಾರ 355 ರೂಪಾಯಿ.
ಹ್ಞೂ. ಓಕೆ.
ಅದು ನಮಗೆ 400 ರೂಪಾಯಿ ಆಕಿತ್ತು.
ಓಕೆ.
ಯಾಕಂದ್ರೆ ಇಲ್ಲಿ 7.5 ಅಂದರು, 10.25 ಅಂದ್ರೆ 2.75% ರಿಕವರಿ ಅಲ್ಲಿ ಇನ್ಕ್ರೀಸ್ ಮಾಡಿದ್ರು.
ಓಕೆ.
ಅದರಿಂದ ನಮಗೆ FRP rate ಭಯಂಕರ ಅನ್ಯಾಯ ಆಗೈತ್ರಿ.
FRPದಾಗ ಅನ್ಯಾಯ ಓಕೆ.
ಅನ್ಯಾಯ ಆಗೈತಿ. ಇದು ಮೊದಲನೇದು.
ಓಕೆ.
ಹೋಗ್ಲಿ, ಅದ ಕೇಂದ್ರ ಸರ್ಕಾರ ಅದನ್ನ ನಾವು ಕೇಂದ್ರ ಸರ್ಕಾರ ಜೊತೆ ಬಡದಾಡಬೇಕು.
ಓಕೆ.
ಆ ತಾಕತ್ತು ಇನ್ನೂ ನಮ್ಮ ರೈತರಲ್ಲಿ ಬರುವಾತು.
ರಾಜ್ಯ ಸರ್ಕಾರಕ್ಕೂ ಅದು ಇಲ್ಲ ತಾಕತ್ತು.
ಅದಿಲ್ಲ. ಅದಕ್ಕೆ ಅದು ಏನೇ ಇರಲಿ, ಈಗ ಹಿಂದ ನಮ್ಮ ಕಬ್ಬು ನಿಯಂತ್ರಣ ಮಂಡಳಿ ಅಂತ ಐತಿ.
ಓಕೆ, ಕರ್ನಾಟಕ ರಾಜ್ಯದಾಗ.
ಕರ್ನಾಟಕ ರಾಜ್ಯ.
ಓಕೆ.
ಅದು ಸ್ಟ್ಯಾಚ್ಯೂಟರಿ ಇದ್ರಿ ಸರ್ ಅದು.
ಓಕೆ.
ಗೌಡ್ರ ಬಾಡಿ ಅದು.
ಓಕೆ.
ಆ ಕಬ್ಬು ನಿಯಂತ್ರಣ ಮಂಡಳಿ ಏನು ಹೇಳ್ತೈತೆ ಅಂದ್ರೆ, ಕಬ್ಬಿನ ಬಗ್ಗೆ, ಅಂದ್ರೆ ಕಬ್ಬಿನ ಬಗ್ಗೆನೂ ಕಾಳಜಿ ಮಾಡಬೇಕು, ಕಬ್ಬು ಬೆಳೆಗಾರ ಬಗ್ಗೆನೂ ಕಾಳಜಿ ಮಾಡಬೇಕು, ಆಸ್ ವೆಲ್ ಆಸ್ ಫ್ಯಾಕ್ಟ್ರಿಗಳ ಬಗ್ಗೆನೂ ಕಾಳಜಿ ಅದ್ರ ಸಲುವಾಗಿ ಒಂದು ಸ್ಟ್ಯಾಚ್ಯೂಟರಿ ಬಾಡಿ ಮಾಡ್ಯಾರ ಅದನ್ನ.
ಕಾಳಜಿ ಮಾಡ್ಬೇಕಂತ ಅಂತದ್ದು ಅದು. ಓಕೆ, ಯಾರು ಇರ್ತಾರ ಅದ್ರಾಗ ರೀ?
ಆ ಬಾಡಿ ಒಳಗ ಶುಗರ್ ಫ್ಯಾಕ್ಟ್ರಿ ಕೆಲವೊಂದು ಮೆಂಬರ್ಗಳು ಇರ್ತಾರೆ, ಅಂದ್ರೆ ಚೇರ್ಮನ್ ಅವ್ರನ್ನ.
ಓಕೆ.
ನಮ್ಮ ರೈತ ಪ್ರತಿನಿಧಿ ಅಂತೇಳಿ ಒಂದು 6 ಮಂದಿ ನಿಮಿಷ ಅಲ್ಲಿ.
ಅವ್ರೇನ್ ರೈತ ಪ್ರತಿನಿಧಿಗಳು ಇರ್ತಾರೋ ಏನ್ ರಾಜಕೀಯ ಚೇಲಾಗಳು ಇರ್ತಾರೋ, ಅದಾದ್ರ ಜ್ಞಾನ ಇದ್ದವ್ರು ಇರ್ತಾರೋ ಏನ್
ಇಲ್ಲ, ಅವರೆಲ್ಲ ರಾಜಕೀಯ ಚೇಲಾಗಳ ರೀ.
ಹಾ, ಅಂದ್ರ ಅವ್ರ ಕಬ್ಬಿನ ಬಗ್ಗೆ ಏನ್ ಕಬ್ಬ ಎಷ್ಟ್ ಟನ್ನ ಏನ್ ಇಲ್ಲ ಇಲ್ಲ ಅಂತ ಮಂದಿನ ಹಾಕಿರ್ತಾರೆ.
ಏನೂ ಜ್ಞಾನ ಇಲ್ಲ. ಅಂತ ಮಂದಿನ ಹಾಕ್ಯಾರ.
ಓಕೆ.
ಈಗ ಅದಕ್ಕೆ the best ಒಂದು ಉದಾಹರಣೆ ಅನ್ನೋದಂದ್ರೆ, ಮೊನ್ನೆ ಶುಗರ್ ಕಮಿಷನರ್ ಇದ್ದಾವ, ಮೊನ್ನೆ ಸೆಪ್ಟೆಂಬರ್ದೊಳಗೆ ಒಂದು ನೋಟಿಫಿಕೇಶನ್ ಕಳಿಸಿದ್ರು.
ಓಕೆ.
ಏನು ಕಳಿಸಿದ ಅಂದ್ರೆ, ಸಾರಿಗೆ ವೆಚ್ಚನ್ನ ಪ್ರತಿ ಕಾರ್ಖಾನೆಯವರು ಒಂದು ಸ್ಲ್ಯಾಬ್ ಕೊಟ್ಟ, ಈ ಸ್ಲ್ಯಾಬ್ ಪ್ರಕಾರ ನೀವು ಚಾರ್ಜ್ ಮಾಡಬೇಕು.
HNT
harvesting ಅಷ್ಟೇ.
ಓಕೆ, ಹಾರ್ವೆಸ್ಟಿಂಗ್.
ಆಸ್ ವೆಲ್ ಆಸ್
ಬಂತದ್ರಾಗ.
ಟ್ರಾನ್ಸ್ಪೋರ್ಟೇಷನ್ ಅಂಡ್
ಈಗ ಮನ್ನಿ ಕಮಿಷನರ್, ಈ ಶುಗರ್ ಕಮಿಷನರ್, ಶುಗರ್ ಫ್ಯಾಕ್ಟ್ರಿ MDಗಳಿಗೆ ಮಾಲೀಕರಿಗೆ ಇದು ಡೈರೆಕ್ಷನ್ ಕೊಟ್ರ.
ಹ್ಞೂ ರೀ, ಅವಾಗ ಅವ್ರು ಏನು ಹೇಳ್ತಾರಂದ್ರೆ, ನಿಮ್ಮ ಅದನ್ನ ಕೇಳಿದ್ರೆ ವಿಚಿತ್ರ ಆಕೈತೆ ಗೌಡ್ರ. ಹೆಂಗೆ ರೇಟ್ ಫಿಕ್ಸ್ ಮಾಡ್ಯಾರ ಅನ್ನೋದನ್ನ ಹೇಳ್ಯಾನ ನಾವು. ಏನ್ರಿ?
ಕಮಿಷನರ್ ಹೇಳ್ತಾನ ಅದನ್ನ ಹೆಂಗ್ ರೇಟ್ ಶುಗರ್ ಫ್ಯಾಕ್ಟ್ರಿ ಅವ್ರು ಮಾಡಿದಾರ.
ಅವ್ರು ಇವ್ರಿ ಏನ್ ಹೇಳ್ತಾರಂದ್ರೆ, ಕಬ್ಬು ಮತ್ತು ಸಕ್ಕರೆ ತಜ್ಞರ ಸಮಿತಿ, ಇದನ್ನ ಕಬ್ಬು ಮತ್ತು ಸಕ್ಕರೆ ತಜ್ಞರ ಸಮಿತಿ.
ಓಕೆ.
ಅವ್ರು ಏನ್ ಹೇಳ್ತಾರಂದ್ರೆ, ಟ್ರಾನ್ಸ್ಪೋರ್ಟೇಷನ್ ಹೆಂಗ್ ಮಾಡಬೇಕು
ಅವ್ರು ಹೇಳ್ತಾರ ಅದನ್ನ.
ಅದಕ್ಕೆ ಏನೇನು ಇದನ್ನ ಹಾಕ್ಯಾರ ಅಂದ್ರೆ ಕಂಡೀಷನ್ಸ್. ಒಬ್ಬ ಒಂದು ಟ್ರ್ಯಾಕ್ಟರ್ ತಗೊಂಡು ಹೋದ ರೈತ, ಟ್ರಾನ್ಸ್ಪೋರ್ಟೇಷನ್ ಕೊಡ್ತೀವಿ ಅಂತ ಹೋಗ್ತಾನ, ಅವನ ಕಡೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಆ ರೇಟ್ ಹೆಂಗೆ ಫಿಕ್ಸ್ ಮಾಡಕತ್ತಾರಂದ್ರೆ, ಕಾಸ್ಟ್ ಆಫ್ the tractor
ಓಕೆ.
ಅದನ್ನ ಸಾಲ ತಗೊಂಡಿದ್ರೆ ಸಾಲ, ಅದಕ್ಕೆ ಅದ್ರ ಮೇಲಿನ ಬಡ್ಡಿ, ಟ್ರ್ಯಾಕ್ಟರ್ ನಿರ್ವಹಣೆ,
ಓಕೆ, ಓ ಓ ಓ ಅಲ್ಲಿಂದ A to Z ಸೌಕರ್ಯ ಹಿಡ್ಕೊಂಡ,
ಆಮೇಲೆ ಟ್ರ್ಯಾಕ್ಟರ್ ನಿರ್ವಹಣೆ, ಆಮೇಲೆ ಟ್ರ್ಯಾಕ್ಟರ್ ಮೇಂಟೆನೆನ್ಸ್, ಮುಂದೆ ಅದಕ್ಕೆ ಪ್ಲಸ್ 10% ಲಾಭಾಂಶ ಕೊಟ್ಟ
ಓಕೆ, ಓಕೆ, ಆ ಟ್ರಾನ್ಸ್ಪೋರ್ಟೇಷನ್ ಸಾಗು ರೇಟ್ದಾಗ ಇಲ್ಲಿ ದರ ಫಿಕ್ಸ್ ಮಾಡ್ತಾರೆ, ರೈತಂದ್ರಿ
ದರ ಫಿಕ್ಸ್ ಮಾಡ್ಯಾರ. ನಾವು ರೈತರ, ನಾವು ಕಬ್ಬು ಬೆಳೆಗಾರರ ಹುಚ್ಚರದೀವೇನು, ನಮ್ಮ ಕಾಸ್ಟ್ ಆಫ್ ಕಲ್ಟಿವೇಶನ್ ಏನಾಕೈತೆ ಅನ್ನೋದು ಒಬ್ರು ನೋಡಾಕ್ತಾ ಇರಲಿಲ್ಲ, ಇಲ್ಲ ಇಲ್ರಿ.
ಯಾರು ಅದ್ರ ಬಗ್ಗೆ ಲಕ್ಷ್ಯ ಅಂದ್ರೆ ಇದು AC ಫ್ರಿಜ್ದಾಗ ಇವ ಬೆಳಿತಾವ ಅಂದಂಗ ಆತ್ ಬಿಡ್ರಿ. ಕಬ್ಬ ಎಲ್ಲೋ ರೆಡಿಮೇಡ್ ಅನ್ನ ಫ್ರಿಜ್
ರೆಡಿಮೇಡ್ ಬಂದ್ ಕೊಡ್ತೀವೇನೋ ಅನ್ನೋ ಲೆಕ್ಕದೊಳಗೆ ಮಾತಾಡ್ತಾರೆ.
ಓಕೆ, ಅಂದ್ರೆ ಸರ್ಕಾರಕ್ಕೆ ಅದ್ರ ಬಗ್ಗೆ ಕಾಳಜಿ ಇಲ್ಲ.
ಇದು ಹೆಂಗಂದ್ರೆ ಗೌಡ್ರೆ, ಸುತ್ತೋಲೆ ಇದು
ಸುತ್ತೋಲಿ ಗೊತ್ತಾತ್ ನೀವು ಹೇಳುದ್ರ ಮ್ಯಾಗ. ಇದು ಸಾಮಾನ್ಯ ಅಂದ್ರ ಅವ್ರದ್ದು ಟೋಟಲ್ ಟ್ರಾನ್ಸ್ಪೋರ್ಟ್ ಮಾಡೋ ಒಂದು ಗಾಡಿ ಬಡ್ಡಿ ಸಾಲ ಅಸಲ್ ಅವಂಗ ಲಾಭಾಂಶ ಹಿಡಿದು ಸೌಕಲಿ ಹಿಡ್ಕೊಂಡ್ ಎಲ್ಲಾ ಮಾಡಿದ ಮ್ಯಾಗ ಟ್ರಾನ್ಸ್ಪೋರ್ಟ್ ರೇಟ್ ಫಿಕ್ಸ್ ಮಾಡೋದು.
ಏನ್ರಿ? ಫಿಕ್ಸ್ ಮಾಡಕತ್ತಾನ.
ಓಕೆ, ಆದ್ರ ಅದ ಕಬ್ಬು ಬೆಳೆಗಾರ
ಈಗ ನಮ್ಮ ಕಬ್ಬು ಬೆಳೆಗಾರ ಪರಿಸ್ಥಿತಿ ಏನಾಗೈತೆ ಅಂದ್ರೆ, 10 ವರ್ಷದ ನಾವು ಕಂಪೇರ್ ಮಾಡಿದ್ರೆ ಏನು fertiliser, cost of fertiliser ಹ್ಞೂ ರೀ.
ಓಕೆ, okay, ಗೊಬ್ಬರದ,
ಈಗ 10 ವರ್ಷದ ಹಿಂದೆ ಏನು ಗೊಬ್ಬರ ಇತ್ತಲ್ಲ ಅದ್ರ ಮ್ಯಾಲ ಈಗ ಒಂದೊಂದು ಸಾವಿರ ರೂಪಾಯಿ ಹೆಚ್ಚಾಗೈತಿ.
ಒಂದೊಂದು 50 ಕಿಲೋ ಪಿಸುವಿಗೆ 1,000 ರೂಪಾಯಿ ಹೆಚ್ಚಾಗಿದೆ.
50 ಕಿಲೋ ಪಿಸುವಿಗೆ 1,000 ರೂಪಾಯಿ ಹೆಚ್ಚಾಗೈತಿ.
ಅಂದ್ರೆ 500 ರೂಪಾಯಿ ಇತ್ತಂದ್ರ 1,500, ಅದು 1500 ಇತ್ತಂದ್ರೆ 2,500.
ಈಗ 1500 ಆಗೈತಿ. 2,500.
ಅಂದ್ರೆ
ಒಂದೊಂದು ಸಾವಿರ ರೂಪಾಯಿ ರೇಟ್ ಹೆಚ್ಚಾಕೋತ ಬಂತು.
ಓಕೆ,
ಅವಾಗ ನಮ್ಮ ಆಳುಗಳು ಎಷ್ಟಿದ್ರು ಅಂದ್ರೆ ಅವ್ರ ಪಗಾರ ನಾವು ಎಷ್ಟು ಕೊಡ್ತಿದ್ವಿ, ಗಂಡಾಳ 100 ರೂಪಾಯಿ ಕೊಡ್ತಿದ್ವಿ, ಹೆಣ್ಣಾಳ 50 ರೂಪಾಯಿ ಕೊಡ್ತಿದ್ವಿ.
ಓಕೆ, ಓಕೆ, ವೇಜಸ್ ಹೆಚ್ಚಾಗೈತಿ ಈಗ
ಇವತ್ತು ಗಂಡಾಳ ಇವತ್ತು ಗಂಡಾಳಿನ ಪಗಾರ 350ರಿಂದ 500 ರೂಪಾಯಿ ಆಗೈತಿ ಗಂಡಾಳಿಂದ.
ಗಂಡಾಗೆ. ಓಕೆ,
ಹೆಣ್ಣಾಳಿನ ಪಗಾರ 250ರಿಂದ 300 ರೂಪಾಯಿ ಆಗೈತಿ.
ಅಂದ್ರೆ ಇದನ್ನ ಈ ಕಬ್ಬು ಬೆಳೆಗಾರರ FRP ದಾಗ ಇದ್ರಾಗ ಎಲ್ಲಿ ಕೂಡ್ಸಿರ?
ಏನು ಎಲ್ಲೂ ತೋರಿಸುವಾರ ಅವ್ರು. ಈ ತಜ್ಞರ ಸಮಿತಿ ಏನು
ಅಂದ್ರೆ ಇಲ್ಲೆಲ್ಲ ದಡ್ರ ಅದಾರ ರೈತರು, ಬರೀ ನೀರ್ ಹಸಕ್ ಹೋಗ್ತಾರಂತೆ.
ನೀರು ಹಾಸಕ್ ಹೋಗ್ತಾರ ಅಂತ ಇವ್ರು ತಿಳ್ಕೊಂಡಾರ.
ಓಕೆ,
ಈ ತಜ್ಞರ ಸಮಿತಿ ಕಬ್ಬು ಅದ್ರೊಳಗೆ ನೋಡ್ಸ್ ಗೌಡ್ರ, ಕೃಷಿ ಮತ್ತು ಸಕ್ಕರೆ ಮತ್ತು ಕೃಷಿ ಮಾರುಕಟ್ಟೆ ಸಚಿವ ಅಧ್ಯಕ್ಷ ಇರ್ತಾನ್ರಿ.
ಯಾರು ಇರ್ತಾರೆ ಇದ್ರಾಗ ತಜ್ಞರ ಸಮಿತಿ ಒಳಗ? ಓಕೆ,
ಆಮೇಲೆ ಅಧ್ಯಕ್ಷರು ಕಬ್ಬು ನಿಯಂತ್ರಣ ಮಂಡಳಿ.
ಓಕೆ,
ಆಮೇಲೆ ಈ ಒಂದು 4-5 ಮಂದಿ ಶುಗರ್ ಫ್ಯಾಕ್ಟ್ರಿ ಮಾಲಕರನ್ನ ತಗೊಂಡು ಎಲ್ಲ ದೀಡ್ ಪಂಡಿತರು.
ಎಲ್ಲ ದೀಡ್ ಪಂಡಿತರು ಇದ್ದಂಗ ಬಿಡು, ದೀಡ್ ಪಂಡಿತರು.
ಆಮೇಲೆ ಒಂದು 6 ಮಂದಿ ನಮ್ಮ ರೈತ ಪ್ರತಿನಿಧಿ ತಗೋತಾರ, ಅವ್ರಿಗೆ ಏನೂ ಗೊತ್ತಿರೋದಿಲ್ಲ, ಬಂದ್ಬಿಡೋದು ಅಷ್ಟೇ ಚಾಕು.
ಅಲ್ಲೇ ಬರೀ ಸಹಿ ಮಾಡಿ ಬಂದ್ಬಿಡುದು ಅಷ್ಟೇ. ಅವ್ರ ತಜ್ಞರುದಿಲ್ಲ ಏನು.
ಅಲ್ರಿ, ಈ ಕಬ್ಬು ನಿಯಂತ್ರಣ ಮಂಡಳಿ ಅವ್ರಿಗೆ ಈ ಇದನ್ನ ನೋಟಿಫಿಕೇಶನ್ ಕೊಡ್ಬೇಕಾದ್ರೆ ಕಬ್ಬಿನ ಬಗ್ಗೆ ನೀವೇನು ಮಾಡಿರಿ ಅಂತ ಒಬ್ರು ಕೇಳಿಲ್ಲ. ಇದಕ್ಕೆ ಇದು ನಾಚೆ
ಇನ್ನ ಮಟ್ಟ ಕೇಳಿಲ್ಲ. ಈಗ ಮೊನ್ನೆ ನೀವು ಕಮಿಷನರ್ ಅಂತ ಹೋದಾಗ ಕೇಳಿದ್ರು, ಏನ್ ಮಾಡ್ರಿ ನೀವು?
ನಾ ಕೇಳೀನ್ರಿ ಅದನ್ನ.
ಏನಂದ್ರ
ಅದಕ್ಕೆ ಈ ಕಮಿಷನರ್ ಏನಂದ್ರ ಅಂದ್ರೆ ಮುಂದಿನ ಸಲ ಮಾಡೋ ಮುಂದೆ ನಿಮ್ಮಂಥವ್ರನ್ನ ತಗೋತೀವ್ರಿ ಅಂತ.
ಅಂದ್ರ ಒಪ್ಕೊಂದ್ರ ಅವ್ರ ಒಪ್ಕೊಂದ್ರ ಆಯ್ತು.
ಒಪ್ಕೊಂಡ್ರು.
ಈಗ ಒಟ್ಟಾರೆ ಅಂದ್ರ ನೀವು ಇದು ಒಂದು ಕಬ್ಬು ಬೆಳೆಯುವ ರೈತರಿಗೆ ಹೆಂಗ ಅನ್ಯಾಯ ಆಗ್ತೈತೆ ಅನ್ನೋದು ಬಹಳ ತಿಳುವಳಿಕೆಯಿಂದ ಹೇಳಿದ್ರಿ ನೀವು.
ಇದು ಒಂದ್ರಿ.
ಓಕೆ,
ಇನ್ನು ಕಾಸ್ಟ್ ಆಫ್ ಕಲ್ಟಿವೇಶನ್ ರೀ ಗೌಡ್ರ, ಒಂದು ಎಕರೆ ಕಬ್ಬು ನಾವು ಬೆಳಿಬೇಕಾದ್ರೆ ಕನಿಷ್ಠ ಈ ಗೊಬ್ಬರ, ಬೀಜ, ಆಳುಗಳ ಪಗಾರ, ನೀರ, ಕರೆಂಟ್ ಹಿಡ್ಕೊಂಡು 80ರಿಂದ 85,000 ರೂಪಾಯಿ ಖರ್ಚು ಬರುತ್ತೆ ರೀ ಒಂದು ಎಕರೆಗೆ ರೀ.
ಓಕೆ, ಓಕೆ, ಗಳೆ ಹಿಡ್ಕೊಂಡ್, ಕುಂಟಿ ಹೊಡಿದ್ ಹಿಡ್ಕೊಂಡ್, ಸಾಲ್ ಬಿಡುದು ಹಿಡ್ಕೊಂಡ್ ಒಂದ್ ಎಕರೆಗೆ. ಓಕೆ.
ಇಷ್ಟೆಲ್ಲ ಮಾಡಿ ನಾವು ಕಬ್ಬು ಬೆಳೆದ್ರೆ ನಮ್ಗೆ ಎಷ್ಟು ಬರ್ಬೋದು?
ಓಕೆ.
50 ಟನ್ ಬರ್ತೈತಿ.
50 ಟನ್ ಭಾಳ ಆತ್ರಿ ಅದು ಬಹುತೇಕ.
ಅಲ್ಲ, ಚಲೋ ಬೆಳೆದಾನಂದ್ರು ಈಗ 85,000 ಖರ್ಚು ಮಾಡ್ತಾನಂದ್ರೆ ಅವ್ನು ಒಂದು 50 ಟನ್ ಬರ್ತೈತಿ.
ಓಕೆ. ಓಕೆ.
ಇವ್ರು 3,000 ರೂಪಾಯಿ ಕೊಟ್ರೆ 1.5 ಲಕ್ಷ ರೂಪಾಯಿ ಆಯ್ತು.
Okay okay okay.
1.5 lakh ರೂಪಾಯಿದೊಳಗೆ 80,000 ಹೋತಂದ್ರೆ 85,000, 65,000 ರೂಪಾಯಿ ಉಳಿತು ನಮ್ಗೆ.
65ರಾಗ ಇನ್ನೂ ನೀವು ಆ ಲಗಾಣಿ ಗಿಗಾಣಿ ಎಲ್ಲ ಕೊಡ್ಬೇಕ್ರಲ್ಲ.
ಏನ್ರಿ, ಇನ್ನು 65,000 ಒಂದು ಎಕರೆ ಕಬ್ಬು ಕಳಿಸಿ ನೀವು ರೈತ ಮನೆಗೆ ಬರ್ಬೇಕಾದ್ರೆ ಕನಿಷ್ಠ 20,000 ರೂಪಾಯಿ ಹಾಳು ಮಾಡಿರ್ತಾನೆ. ಯಾಕಂದ್ರೆ ಅವನ್ ಕೊಡ್ಬೇಕು, ಲಗಾಣಿ ಕೊಡ್ಬೇಕು, ಆ ಗ್ಯಾಂಗಿನವ್ರು ಚಾ ಕೊಡ್ಬೇಕು,
ಓಕೆ. ಓಕೆ. ಬಡ್ಡಿ ಇವೆಲ್ಲಿ ಮೂಲ ಅಂಕೆ ಇರೋದಿಲ್ಲ, ಇವ್ ಬಡ್ಡಿಲೇನ ತಂದು ಹಾಕಿರ್ಬೇಕು ಬ್ಯಾಂಕ್.
ಆಮೇಲೆ ಬಡ್ಡಿ 85,000 ರೂಪಾಯಿ ಬಡ್ಡಿ ತುಂಬಬೇಕು.
ಓಕೆ.
ಏನ್ರಿ, ಅಡತಿ ಅಂಗಡಿಯಾಗ ತಂದಿರ್ತಾನೋ, ಇಲ್ಲಾರ ಗೊಬ್ಬರ ಅಂಗಡಿಯಾಗ ಉದ್ದಿರ್ ತಂದಿರ್ತಾನೋ.
ಓಕೆ.
ಗೊಬ್ಬರ ಅಂಗಡಿಯವರು ಅಂತೂ ಲೂಟ್ರಿ ರೈತರದ್ದು.
ಓಕೆ ಓಕೆ ಓಕೆ.
ಹೆಂಗಂದ್ರೆ ಕಳಪೆ ಗುಣಮಟ್ಟದ ಗೊಬ್ಬರ ಕೊಡ್ತಾರೋ ಅವರ ಕೊಡೋದು, ಅದಕ್ಕೆ 3% ಬಡ್ಡಿ ಹಾಕಾರ್ರಿ, ಬಡ್ಡಿ ಹಾಕಾರ.
ಗೊಬ್ಬರ ಕೊಡ್ತಾರೆ, ಅವರ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು ಎಲ್ಲ ಅವರ ಮಾಡೋದು, ಮತ್ ಬಡ್ಡಿ ಹಾಕ್ತಾರೆ. ಅಂದ್ರೆ ಈ ರೈತ
ಯಾಕಂದ್ರೆ ನಾವು ಕಬ್ಬು ಬೆಳೆಗಾರರು ಉತ್ಪನ್ನ ಬರೋದು ವರ್ಷಕ್ಕೆ, ಆ ವರ್ಷ ತನಕ 12 ತಿಂಗಳು ಬಡ್ಡಿ ಕೊಡ್ಬೇಕು, ಇವ್
ವರ್ಷಕ್ಕೊಮ್ಮೆ ಬರೋದು, ಬಡ್ಡಿ ಕೊಡ್ಬೇಕು, ಮತ್ತೆ ಕುಟುಂಬ ನಡೆಸ್ಬೇಕಲ್ರಿ.
ನಡೆಸ್ಬೇಕು. ಹಿಂಗಾಗಿ ಅವ್ನು ತಕೊಂಡಂಥ ಸಾಲು ಎಲ್ಲೂ ತೀರುದಿಲ್ಲ.
ಹೌದು.
ಮನ್ಯಾಗ ಹೆಂಡ್ರ ಮಕ್ಕಳ ಸುಖದಿಂದ ಒಂದಿನ ಊಟ ಮಾಡ್ತೀವಿ ಅನ್ನುವಂಥ ಪರಿಸ್ಥಿತಿನೂ ಇಲ್ಲ, ಆಗೋದಿಲ್ಲ.
ಊಟ ಮಾಡಕ್ಕೂ ಆಗುದ, ಸಾಲಿ ಕಲ್ಸಕ್ ಆಗುದಿಲ್ಲ. ಓಕೆ.
ಮತ್ತು ಈ ಇದು ರೈತರ ಬವಣೆ ಇದು ಒಂದು ಕಡೆ ಆತಿದು.
ಓಕೆ, ಒಂದ್ ಕಡೆ ಆಯ್ತು ಬಿಡ್ರಿ. ಫ್ಯಾಕ್ಟ್ರಿ ಅವ್ರದ್ರಿ ಹೇಳ್ರಿ.
ಫ್ಯಾಕ್ಟ್ರಿ ಅವ್ರದ್ದು ಹೇಳ್ತೇನೆ ನಿಮ್ಗೆ. ಇವತ್ತು ನಾವು 1 ಟನ್ ನಮ್ಮಿಂದ ಕಬ್ಬು ತಗೊಂಡು ಹೋದ್ರ ಏನ್ರಿ ಗೌಡ್ರ, ಈಗ ಸರಾಸರಿ ಎವರೇಜ್ ರಿಕವರಿ ನೋಡಿದ್ರೆ 11% ರಿಕವರಿ ಐತಿ
ಓಕೆ. ಓಕೆ. ಒಟ್ ನಮ್ಮ ರಾಜ್ಯದಾಗ 11 ಜಿಲ್ಲಾದಾಗ 11% ರಿಕವರಿ.
ನಮ್ಮ ಜಿಲ್ಲಾದ್ರಿ. 11 ಅಂತೂ ಎವರೇಜ್ ಐತಿ.
ಓಕೆ.
ಈಗ 11% ರಿಕವರಿ ಅಂದ್ರೆ ಅದಕ್ಕೆ 110 ಕಿಲೋ ಸಕ್ಕರೆ ಬರ್ತೈತಿ 1 ಟನ್ನಿಗೆ ರೀ.
1 ಕ್ವಿಂಟಲ್ 1 ಟನ್ನಿಗೆ. ಹ್ಞೂ ರೀ.
ಏನ್ರಿ, ಇವತ್ತು 4,000 ರೂಪಾಯಿ ಟೆಂಡರ್ ಆಗತ್ತೈತಿ ಸಕ್ಕರೆ ಆ್ಯಸ್ ಆನ್ ಟುಡೇ.
ಓಕೆ, ಸಕ್ರಿ ರೇಟ್ ಅಂದ್ರೆ 1 ಕ್ವಿಂಟಲ್ 4,400 ರೂಪಾಯಿ 1 ಟನ್ನಿಗೆ ಬರೀ ಸಕ್ಕರೆ ಆಗಿ ಉಳಿತ.
4,400 ರೂಪಾಯಿ, 400 ರೂಪಾಯಿಗೆ 1 ಟನ್ ಸಕ್ಕರೆ ಉಳಿತೈತಿ.
ಓಕೆ.
ಏನ್ರಿ, ಇನ್ನು ಮೊಲಾಸಿಸ್ ರೀ, ಸಾಧಾರಣ 40 ಕಿಲೋ ಮೊಲಾಸಿಸ್ ಬರ್ತೈತಿ 1 ಟನ್ನಿಗೆ.
ಓಕೆ. 1 ಟನ್ನಿಗೆ. ಓಕೆ.
ಅದರ ಪ್ರೈಸ್ ನೀವು ಕನ್ಸಿಡರ್ ಮಾಡಿದ್ರೆ 540 ರೂಪಾಯಿ ಆಗ್ತೈತಿ ಎವರೇಜ್.
ಓಕೆ.
ಯಾಕಂದ್ರೆ ಮೊಲಾಸಿಸ್ 1 ಟನ್ನಿಗೆ ಮೊಲಾಸಿಸ್ ಗ್ರೇಡೇಷನ್ ಮೇಲೆ ಐತ್ರಿ ಗೌಡ್ರ, ABC ಅಂತೇಳಿ.
1 ಟನ್ನಿಗೆ. ಹ್ಞೂ ರೀ. ಓಕೆ. ಓಕೆ.
ಅದನ್ನು ನಾವು ಜನರಲ್ ಆಗಿ ಎವರೇಜ್ ತೆಗೆದ್ರೆ 540 ರೂಪಾಯಿ ಆಕತಿ.
ಓಕೆ ರೀ. ಹ್ಞೂ ರೀ.
ಆಮೇಲೆ ಬಗ್ಯಾಸ್ ರೀ, 270 ಕಿಲೋ ಬಗ್ಯಾಸ್ ಬರ್ತೈತಿ 1 ಟನ್ನಿಗೆ.
ಓಕೆ. 1 ಟನ್ನಿಗೆ. ಓಕೆ. ಹ್ಞೂ ರೀ. ಹ್ಞೂ.
ಅದನ್ನು ಹೊರಗೆ ಮಾರಾಟ ಮಾಡಿದ್ರಿ ಇವರು, ಕೋಜನ್ ಮಾಡ್ದ 1,080 ರೂಪಾಯಿ ಆಕತಿ ಹೊರಗೆ ಮಾರಿದ್ರೆ 80 ರೀ.
ಹೊರಗೆ ಮಾರ್ರೆ 1,080. ಹಾಂ ಹಾಂ ರೀ.
ಅಂದ್ರೆ ಈ ಟೋಟಲ್ 1 ಟನ್ ಕಬ್ಬು ನಮ್ಮದು ರೈತರದ್ದು ಹೋದ ಅಲ್ಲಿ ನುರ್ಸಿದ್ರೆ 6,020 ರೂಪಾಯಿ ನಿವ್ವಳ ಇನ್ಕಮ್ ಅದು ಫ್ಯಾಕ್ಟ್ರಿ ಅವ್ರಿಗೆ.
ಹಾಂ. ಫ್ಯಾಕ್ಟ್ರಿ ಅವ್ರಿಗೆ. ಆಮ್ಯಾಗ ಇದು ಸರ್ಕಾರ ಟ್ಯಾಕ್ಸ್ ಎಷ್ಟು ಹೋಗ್ತೈತ್ರಿ?
4,000 ರೂಪಾಯಿ ಹೋಗತ್ರಿ.
ಒಂದು ಟನ್ನಿಗೆ?
ಒಂದು ಟನ್ನಿಗೆ.
ಸರ್ಕಾರ ಇದು ಏನಿಲ್ದ ತಗೋತೈತಿ ಸರ್ಕಾರ?
ತಗೋತೈತಿ.
ಏನ್ ತಿಂದದ್ದಿಲ್ಲ, ಉಂಡದ್ದಲ್ಲ, ಏನೋ ಮಾಡಿದ, ಬೆವರ್ ಹಾಸಿ ನೀರ್ ಹಾಸಿದ್ದಿಲ್ಲ, ಏನು
ಹೆಂಗ ಇಲ್ಲ ಇಲ್ಲ, ಏನೂ ಇಲ್ಲ. ಏನ್ ನೀರು ಹಾಸಿಲ್ಲ, ಕಬ್ಬು ನೀರು ಹಾಸಿಲ್ಲ, ಗೊಬ್ಬರ ಹಾಕಿಲ್ಲ, ಕಬ್ಬು ಬೆಳೆದಿಲ್ಲ.
ಏನೂ ಇಲ್ಲ. 4,000 ರೂಪಾಯಿ ಟ್ಯಾಕ್ಸ್.
4,000 ರೂಪಾಯಿ ಟ್ಯಾಕ್ಸ್ ರೀ.
ಓಕೆ.
ಇನ್ನ ಅದರೇ ಮೊಲಾಸಸ್ ರೀ ಏನ್ರಿ.
ಸ್ಪಿರಿಟ್ ಇದ್ರಿ? ಮೊಲಾಸಸ್. ಓಕೆ ಓಕೆ ಹ್ಮ್
ಈ 6,020 ರೂಪಾಯಿ ಏನು ಇನ್ಕಮ್ ಬರ್ತದಲ್ಲ, ಇದ್ರೊಳಗೆ ಆ್ಯಕ್ಚುಲಿ ಫ್ಯಾಕ್ಟ್ರಿ ಕನ್ವರ್ಷನ್ ಕಾಸ್ಟ್ ತೆಗಿಬೇಕು.
ಓಕೆ ಓಕೆ
ಯಾಕಂದ್ರೆ ಕಬ್ಬು ತಂದ ನುರ್ಸಿದ ಮೇಲೆ ಅದನ್ನು ಸಕ್ಕರೆ ಉತ್ಪಾದನೆ ಮಾಡೋಕೆ ಏನು ಖರ್ಚು ಬರುತ್ತಿಲ್ಲ.
ಓಕೆ ಅದಕ್ಕೆ ಮಾಡಕ್ಕೆ ಖರ್ಚು. ಓಕೆ.
ಇದು ಜನರಲ್ ಆಗಿ ಹೇಳ್ತೀನಿ ನಾ, 600ರಿಂದ 700 ರೂಪಾಯಿ ಬರ್ತೈತಿ ಒಂದು ಟನ್ನಿಗೆ ಏನ್ರಿ.
ಹ್ಮ್ ಒಂದು ಟನ್ನಿಗೆ. ಓಕೆ ಓಕೆ.
ಈ 6,020 ರೂಪಾಯಿದೊಳಗೆ 700 ರೂಪಾಯಿ ತೆಗೆದ್ರು ಸಹಿತ 5,320 ರೂಪಾಯಿ ಅವ್ರಿಗೆ ಉಳಿತು ಒಂದು ಟನ್ನಿಗೆ.
ಹ್ಞೂ ಓಕೆ, ಒಂದು ಟನ್ನಿಗೆ. ಒಂದು ಟನ್ನಿಗೆ ಇದೆ.
ಒಂದು ಟನ್ನಿಗೆ ನಾವು 3,500 ಕೊಡಂದ್ರು ಕೊಡಾಕ್ತಾ ಇರಲಿಲ್ಲ ಇವ್ರು.
ಓಕೆ, ಅದ್ರಾಗ ನಮ್ಗೆ 3,000. ಓಕೆ ಓಕೆ ಓಕೆ
5,300 ರೂಪಾಯಿ, 320 ರೂಪಾಯಿ ಲಾಭ ಹಾಕಿದ್ರು ನಮಗೆ 300 ರೂಪಾಯಿ ಕೊಡ, 3500 ರೂಪಾಯಿ ಕೊಡಾಕ್ತಾ ಇರಲಿಲ್ಲ.
ಹಾಂ ಹ್ಞೂ ಈಗ FRP ಪ್ರಕಾರ ಎಷ್ಟು ಬರ್ತೈತ್ರಿ ಈಗ ನಮ್ಮ ಜಿಲ್ಲಾದಾಗ?
ಈಗ ನಮ್ಮ FRP ಪ್ರಕಾರ
ಅಂದ್ರೆ ಹಾರ್ವೆಸ್ಟಿಂಗ್ ಕಟ್ಟಿಂಗ್ ಎಲ್ಲ ಬಿಟ್ಟು HNT ಬಿಟ್ಟು ಎಷ್ಟು ಬರ್ತೈತ್ರಿ ಈಗ?
ಈಗ ಅವ್ರೇನಂತಾರೆ ಸರ, ಈಗ ಹೇಳ್ತೇನೆ ನಿಮಗೆ,
ಒಂದೊಂದು ಹಂಗೆ ಒಂದು ಎಕ್ಸಾಂಪಲ್ ಯಾವ್ದೋ ಒಂದು ಶುಗರ್ ಫ್ಯಾಕ್ಟ್ರಿ ಇದೆ ನಮ್ಮ ಜಿಲ್ಲಾದಾಗಿನ ಒಂದು 2-3 ಶುಗರ್ ಫ್ಯಾಕ್ಟ್ರಿದು ಏನು FRP ಬರ್ತೈತೆ ಅಂದ್ರೆ ಎಷ್ಟು ಫರ್ಕ್ ಐತೆ ಮಾಲಕರಿಗೆ ಮತ್ತು ರೈತ ಈ ಸಂಘದವ್ರಿಗೆ ಏನು ಹೋರಾಟ ಮಾಡತ್ತಾರಲ್ಲ, ಎಷ್ಟು ಫರ್ಕ್ ಐತೆ ಒಂದು ಟನ್ನಿಗೆ?
FRP general. ಹ್ಞೂ ರೀ. ಈಗ ಎವರೇಜ್ ತೆಗೆದ್ರೆ ಗೌಡ್ರ 3550 ಏನು ಇವ್ರು FRP ಮಾಡ್ಯಾರ, ಎವರೇಜ್ ತೆಗೆದ್ರೆ ನಮ್ಮ ಬೆಳಗಾವಿ ಜಿಲ್ಲೆ ಒಳಗಿನ ಎಲ್ಲ ಸಕ್ಕರೆ ಕಾರ್ಖಾನೆಗಳನ್ನು ಎವರೇಜ್ ತೆಗೆದ್ರೆ 4,000 ರೂಪಾಯಿ FRP ಆಕತ್ರಿ.
ಹ್ಮ್ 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 ಓಕೆ, ಎವರೇಜ್ ತೆಗೆದ್ರೆ.
4,000 ಎವರೇಜ್ ತೆಗೆದ್ರೆ ಅದ್ರೊಳಗೆ ಹಾರ್ವೆಸ್ಟಿಂಗು ಟ್ರಾನ್ಸ್ಪೋರ್ಟೇಷನ್ ತೆಗೆದ್ರೆ 800 ರೂಪಾಯಿ ತೆಗೀರಿ ನೀವು, 3200 ರೂಪಾಯಿ ನಮಗೆ ಕೊಡ್ಬೇಕು ಏನ್ರಿ.
ಹ್ಮ್ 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 ಈಗ ಸದ್ಯ. ಓಕೆ
ಇನ್ನು ಟ್ರಾನ್ಸ್ಪೋರ್ಟೇಷನ್ ಪರಿಸ್ಥಿತಿ ಹೆಂಗೈತಂದ್ರೆ ಗೌಡ್ರ, ಇದು ಭಾಳ ಇಂಪಾರ್ಟೆಂಟ್.
ಓಕೆ.
ಪ್ರತಿಯೊಬ್ಬರು ರೈತರು
ಈಗ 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 ಮಾತಾಡತ್ತಾರ ಇದನ್ನ ನೀವೊಂದು ಮೂರ್ನಾಲ್ಕು ನಮ್ಮ ಸಂದರ್ಶನದಾಗ HNT ಈಗ ರೈತ ನಾಯಕರಿಗೆ ಜಾಗೃತ ಆಗಿದಾರ.
ಸಲ ಹೇಳೇನಿ
ನನ್ ಕೂಡ ಭಾಳ ಸಲ ಚರ್ಚೆ ಮಾಡಿದಾರೆ ಇದನ್ನ.
ಜಾಗ್ರತೆಗೆ. ಈಗ ಒಂದು ಇಷ್ಟು ವಿಚಾರ ಒಂದು ವಿಚಾರ ಮಾಡುವಂಥ.
ಈಗ ಇನ್ನೊಂದು ನಾನು ಅದಕ್ಕಿಂತ ಮೊದಲ ಈಗ ರೈತರ ನಂದು ನಾನು ಹೊಲ್ದಾಗ ನಾ ಕಬ್ಬು ಬೆಳ್ದೇನೆ, ನಂದು ಹೊಲದಿಂದ ಶುಗರ್ ಫ್ಯಾಕ್ಟ್ರಿಗೆ 20 ಕಿಲೋಮೀಟ್ರು 10 ಕಿಲೋಮೀಟ್ರ್ ಐತೆ ಅಂತ ತಿಳಿರಿ.
ಹ್ಞೂ ರೀ, ಹ್ಞೂ ರೀ,
ನಾನು ರೈಟಿಂಗ್ದಾಗ ಶುಗರ್ ಫ್ಯಾಕ್ಟ್ರಿ ಮಾಲೀಕ ನಂದು 10 ಕಿಲೋಮೀಟ್ರ್ ಟ್ರಾನ್ಸ್ಪೋರ್ಟ್ ಹಿಡಿಬೇಕಂತ ರೈತರಿಗೆ ಅದು ಅಧಿಕಾರ ಐತೋ ಇಲ್ಲೋ?
ಐತ್ರಲ್ಲ, ಐತೆ ಐತೆ ಐತೆ.
ಈಗ ಯಾರ್ದ ಹೊಲಕ್ಕೆ ಬಂದಾಗ
ಅಂದ್ರೆ ಈಗ ಅವ್ರ ನೋಟಿಫಿಕೇಶನ್ದೊಳಗೆ ಸ್ಲ್ಯಾಬ್ ಇದನ್ನ ಮಾಡಿ ಕೊಟ್ಟಾರಲ್ರಿ.
ಈಗ ಅದ ಆ ಪ್ರಕಾರ ಫ್ಯಾಕ್ಟ್ರಿ ಅವ್ರು ತಗೋತಾರೋ ಏನ್ ಮಾಡ್ತಾರೆ?
ಇಲ್ಲ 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 ಇಲ್ಲ, ಇದು ಬರೀ ನೋಟಿಫಿಕೇಶನ್ ಕಾಗದದಾಗ ಆತ್ರಿ.
ಆ ಫ್ಯಾಕ್ಟ್ರಿ ಪ್ರಾಕ್ಟಿಕಲಿ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಹ್ಮ್
ಈಗ ಇದಕ್ಕೆ ಒಂದು ಬೆಸ್ಟ್
ಈಗ ನಾವು ರೈತರು ಏನ್ ಮಾಡ್ಬೇಕು ಇದನ್ನ? ಈ ಒಂದು ಇದನ್ನ ಜಿಲ್ಲಾಧಿಕಾರಿ ಗಮನಕ್ಕೆ ಬಂದೈತೋ ಇಲ್ಲ ಇದು?
ಇದಕ್ಕೆ ಒಂದು ಇದು ಬಂದತ್ರಿ. ಮೊನ್ನೆ ನಮ್ಮ ಮೀಟಿಂಗ್ ನೋಡಿ ನಾನೇ ಇದನ್ನು ಓದಿ ಹೇಳೀನಿ ಇದು ಏನ್ರಿ.
ಓಕೆ ಓಕೆ okay okay
ಈಗ ಒಂದು ಅಗದಿ ಬೆಸ್ಟ್ ಎಕ್ಸಾಂಪಲ್ ಕೊಡ್ತೀನಿ. ಒಂದು ಶುಗರ್ ಫ್ಯಾಕ್ಟ್ರಿ ಲೈಸೆನ್ಸ್ ಕೊಡ್ಬೇಕಾದ್ರೆ ಜಿಲ್ಲಾಧಿಕಾರಿ ಶಿಫಾರಸು ಮಾಡ್ತಾನೆ.
ಹ್ಮ್ ಓಕೆ.
ಹೆಂಗೆ ಶಿಫಾರಸು ಮಾಡ್ತಾನಂದ್ರೆ ರೇಡಿಯಸ್ ಇದನ್ನ ಮಾಡ್ತಾನ.
ಡಯಾಮೀಟರ್ ಎಷ್ಟು ರೇಡಿಯಸ್, ವ್ಯಾಪ್ತಿ.
ಮೊದಲ 15 ಇತ್ತು ವ್ಯಾಪ್ತಿ ರೀ, ಕ್ರಷಿಂಗ್ ಕೆಪಾಸಿಟಿ ವ್ಯಾಪ್ತಿ, ಆ ಫ್ಯಾಕ್ಟ್ರಿ ವ್ಯಾಪ್ತಿ ರೀ.
ಓಕೆ. ಹ್ಮ್ ಹಾಂ,
15 ಕಿಲೋಮೀಟರ್ ಇತ್ತು, ಈಗ 20 ಮಾಡಾಕತ್ತಾರ. ಇನ್ನೂ ಅದು ಇಂಪ್ಲಿಮೆಂಟೇಷನ್ ಆಗಿಲ್ಲ.
ಓಕೆ, ಈಗೇನು 15 ಕಿಲೋಮೀಟರ್ ಬಿಟ್ಟು ಎಲ್ಲೋ 100 150 ಕಿಲೋಮೀಟರ್.
ಈಗ ನಾವು ಅಲ್ರಿ, ಹೇಳ್ತೀನಿ ಗೌಡ್ರ ನಿಮ್ಗೆ, 20 ಕಿಲೋಮೀಟರ್ ತಿಳ್ಕೊಳ್ಳೋಣ.
ಹ್ಮ್
ಈಗ ನಾವು 20 ಕಿಲೋಮೀಟರ್ ವ್ಯಾಪ್ತಿಯೊಳಗೆ ಒಂದು ಲೈಸೆನ್ಸ್ ಕೊಡ್ತಾನಂದ್ರೆ ಕಣ್ಣು ಮುಚ್ಚಿ ಕೊಡಾಕತ್ತಿಲ್ಲ ಅವ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಏನ್ರಿ, ಆ ಫ್ಯಾಕ್ಟ್ರಿಯಾಗೂ ಗೊತ್ತೈತಿ.
ಓಕೆ ಓಕೆ
ಆ 20 ಕಿಲೋಮೀಟರ್ದೊಳಗೆ ಆ ಶುಗರ್ ಫ್ಯಾಕ್ಟ್ರಿ ರನ್ ಮಾಡಕ್ಕೆ ಸಫಿಷಿಯಂಟ್ ಶುಗರ್ ಕೇನ್ ಐತೆ ಅಂತೇಳಿ ಕೊಡ್ತಾನ ಅವ.
ಹೌದು, ಅಲ್ಲಿ ಐತೆ ಅಂದಾಗ ಲೈಸೆನ್ಸ್ ಇಶ್ಯೂ ಮಾಡಿರ್ತಾನೆ.
ಲೈಸೆನ್ಸ್ ಇಶ್ಯೂ ಮಾಡಿರ್ತಾನೆ. ಆಗ ಇನಿಷಿಯಲ್ ಆಗಿ 2,500 ಮೆಟ್ರಿಕ್ ಟನ್ ಕ್ರಷಿಂಗ್ ಕೆಪಾಸಿಟಿದು ಒಂದು ಲೈಸೆನ್ಸ್ ಇಶ್ಯೂ ಮಾಡ್ತಾರೆ ಸ್ಟಾರ್ಟಿಂಗ್.
ಓಕೆ, ಸ್ಟಾರ್ಟಿಂಗ್ದಾಗ.
ಆ ಫ್ಯಾಕ್ಟ್ರಿ ಎಸ್ಟಾಬ್ಲಿಷ್ ಮಾಡಕ್ಕೆ ಒಂದು 40ರಿಂದ 50 ಎಕರೆ ಜಮೀನು ಬೇಕು ಇವ್ರಿಗೆ.
ಹ್ಮ್ ಓಕೆ
ಒಂದು 50 ಎಕರೆ ಜಮೀನು ತಗೊಂಡು ಎಸ್ಟಾಬ್ಲಿಷ್ ಮಾಡ್ತಾನ.
ಓಕೆ.
ಮುಂದೆ ಅವ ಏನು ಮಾಡ್ತಾನಂದ್ರೆ ಗೌಡ್ರ, ಅದನ್ನ ಎನ್ಹ್ಯಾನ್ಸ್ ಮಾಡ್ಕೋತ 25,000 ಮೆಟ್ರಿಕ್ ಟನ್ನಿಗೆ ಹೋಗೋಣ.
ಹ್ಮ್ ಅದ ಜಾಗ, ಅದ ಅದ ಲೇಬರ, ಅದ ಕರೆಂಟ, ಅಲ್ಲೇ ಅದ ಕಾರ್ಮಿಕರ ಎಲ್ಲ ಕೂಡಿ
ಅದ ಜಾಗ, ಅದ ಲೇಬರ ಎಲ್ಲ ಕೂಡಿ 25,000 ತನಕ ಹೋಯ್ತಾರೆ.
5,000ಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿದ್ದ 25,000 ಮಟ್ಟ ಹೋಯ್ತಾನೆ.
2,500ಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿದ್ದ 25,000 ಹೋಯ್ತೇನ್ರಿ.
ಓಕೆ,
ಅಂದ್ರೆ 10 ಟೈಮ್ಸ್ ಹೆಚ್ಚು ಮಾಡ್ಕೋತ ಹೋದವ.
ಅವ ಹೆಚ್ಚು ಮಾಡ್ಕೋತಾನು, ಇಲ್ಲಿ ರೈತ ಸತ್ಕೋತ ಹೋಗ್ತಾರೆ.
ಮುಂದ್ರಿ ನಮ್ಮ ಪರಿಸ್ಥಿತಿ ಹೆಂಗೈತೆ ಅಂದ್ರೆ, ನಮ್ಮ 20 ಕಿಲೋಮೀಟರ್ ವ್ಯಾಪ್ತಿಯೊಳಗೆ ಇರುವಂಥ ಭೂಮಿ ಹಿಗ್ಗಿಲ್ಲ, ಅದು ಎಟ್ಟು ಇರುವಟ್ಟ ಐತಿ.
ಹ್ಮ್ ಎಟ್ ಇರುವಟ್ಟ ಐತೆ ಅದ. ಓಕೆ,
ನಾವು ಕಬ್ಬು ಬೆಳೆದು 20 ಎಕರೆದಾಗ ಅಟ್ಟ ಬೆಳಿಬೇಕು.
ಹೌದು. ಆದ್ರೆ ಈ ಭೂಮಿ ಹಿಗ್ಗಿಲ್ಲ, ಆದ್ರೆ ಅವನ್ ಫ್ಯಾಕ್ಟ್ರಿ ಹಿಕ್ಕೋತ ಹೋತು.
ನಮ್ಮ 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 ಹಿಗ್ಗಿಲ್ಲ, ಅವ್ರ ಫ್ಯಾಕ್ಟ್ರಿ ಹಿಕ್ಕೋತ ಹೋಗೈತಿ. ಅದಕ್ಕೆ ಆ ಫ್ಯಾಕ್ಟ್ರಿ ಕ್ರಷಿಂಗ್ ಕೆಪಾಸಿಟಿ ತಕ್ಕಂಗೆ ಕಬ್ಬು ನೂರ್ಸಾಕವ 200 ಕಿಲೋಮೀಟ್ರು, 150 ಕಿಲೋಮೀಟ್ರು ಮೇಲಿಂದ ಕಬ್ಬು ತರ್ತಾನ.
ಹ್ಮ್ ಹ್ಮ್ ತರ್ತಾನ ಅವ.
ಆ ಟ್ರಾನ್ಸ್ಪೋರ್ಟೇಷನ್ ನಮ್ಮ ಮೇಲೆ ಹಾಕಾಕತ್ತ.
ಈಗ ಬೆಳೆದಂತ ರೈತರ ಮ್ಯಾಗ ಹಾಕತಾನ.
ಅದಕ್ಕೆ ನಾವು ಕಬ್ಬು ಬೆಳೆಗಾರ, ನಮ್ಮ ಕಬ್ಬು ಬೆಳೆಗಾರ ಸಂಘದಿಂದ
ಇದು ನಿಮ್ಮ ಕಬ್ಬು ಬೆಳೆಗಾರ ಈ ಹೋರಾಟಗಾರರಿಗೆ ಇದ್ರ ಅರಿವು ಐತೋ ಇಲ್ಲೋ ಎಲ್ಲೂ ನಾವು?
ಆಯ್ತು. ಈಗ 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 ಎಲ್ಲರಿಗೂ ಚಾಲೂ ಆಗೈತ್ರಿ ಇದು.
ಈಗ ಚಲೋ, ಯಾಕಂದ್ರೆ ಭಾಳ ಸಲ ನೋಡ್ತೇನೆ, ಬರೀ ಇಟ್ ರೇಟ್ ಕೊಡ್ಬೇಕು ಅನ್ನೋದು ಒಂದ್ 8-10 ದಿವ್ಸ ಫ್ಯಾಕ್ಟ್ರಿ ಮುಂದೆ ಹಾಕಿ ದುಮ್ಡಿ ಮಾಡೋದು ಹೋಗಿಬಿಡ್ತೀರಿ.
ಹೌದು.
ಆದ್ರೆ ಈ ವರ್ಷ
ಅದಕ್ಕೆ ಇದನ್ನ ಏನು ಮಾಡೋದೈತಿರಲ್ಲ, ಈಗೇನು ಈಗ ಸ್ಲ್ಯಾಬ್ ಕೊಟ್ಟಾರ ಅವ್ರು ಸರ್ಕಾರದವ್ರು.
ಹ್ಮ್ ಹ್ಮ್ ಓಕೆ.
ಈ ಸ್ಲ್ಯಾಬ್ ಪ್ರಕಾರ DC power ಐತಿ ಇದು, ಜಿಲ್ಲಾಧಿಕಾರಿಗೆ.
ಹ್ಮ್ ಜಿಲ್ಲಾಧಿಕಾರಿ. ಓಕೆ.
ನಿನ್ನ ಒಂದು ಶುಗರ್ ಫ್ಯಾಕ್ಟ್ರಿಗೆ ಫಾರ್ ಎಕ್ಸಾಂಪಲ್ ಸತೀಶ್ ಶುಗರ್ಸ್ ಅಂತ ಕೊಟ್ರಿ ನೀವು, ನಿಮಗೆ ಲೈಸೆನ್ಸ್ ಇಶ್ಯೂ ಮಾಡ್ಬೇಕಾದ್ರೆ ನಾವು ಎಷ್ಟು ಕಿಲೋಮೀಟ್ರ್ ಕೊಟ್ಟಿವಪ್ಪ?
ಹ್ಮ್ ಓಕೆ ಓಕೆ ಓಕೆ
20 ಕಿಲೋಮೀಟ್ರ್ ಕೊಟ್ಟಿವಿ. 20 ಕಿಲೋಮೀಟ್ರ್ ಒಳಗಿನ ಕಬ್ಬಿಣ ಅಷ್ಟೇ ತರ್ಬೇಕು ನೀ.
ಓಕೆ, ಬೇರೆ ಕಡೆ ತರಬಾರ್ದು.
ಬೇರೆ ಕಡೆಯಿಂದ ತಂದ್ರೆ ನಿನ್ನ ಸ್ವಂತ ಟ್ರಾನ್ಸ್ಪೋರ್ಟೇಷನ್ ಕೊಡ್ಬೇಕು.
ಓಕೆ,
ಆ 20 ಕಿಲೋಮೀಟ್ರ್ ಏರಿಯಾದೊಳಗಿನ ಐತಲ್ರಿ, ಅವ್ನು ಪವರ್ ಐತಿ ಈಗ, ಅದನ್ನು ಮಾಡ್ಬೇಕು.
ಅದು ಜಿಲ್ಲಾಧಿಕಾರಿ ಅವ್ರಿಗೆ ಐತಿಲ್ರ ಅದು ಅದಕ್ಕೆ. Okay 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 okay
ಮೊದಲನೇದು ಇದು. ಎರಡನೇದು ರಿಕವರಿ ಸರ್.
ಓಕೆ
ಗೌಡ್ರ, ರಿಕವರಿ ಹೆಂಗೆ ಪರಿಸ್ಥಿತಿ ಐತಂದ್ರೆ 10.25 ರಿಕವರಿಗೆ ರೇಟ್ ಫಿಕ್ಸ್ ಮಾಡ್ಯಾರ ಅವ್ರು, 3,550 ಅಂತ.
ಓಕೆ ಓಕೆ.
ಮುಂದೆ ಪ್ರತಿ 0.1 ರಿಕವರಿಗೆ 340 ರೂಪಾಯಿ ಹೆಚ್ಚು ಮಾಡ್ಕೊತ ಹೋಗ್ತಾರ ಅವ್ರು.
ಇಲ್ಲ, ಇನ್ನೊಂದು ಅದಕ್ಕಿಂತ ಮೊದಲು ಒಂದು ಕೇಳ್ತೇನೆ.
ಹೇಳ್ರಿ ಹೇಳ್ರಿ.
ಮತ್ತು ಈಗೇನು ರಿಕವರಿ ಪ್ರತಿ ದಿವ್ಸ ತೆಗಿತಾರೋ ಫ್ಯಾಕ್ಟ್ರಿ ಅವ್ರ, ಏನು ಎಲ್ಲ ಮುಗಿದ ಮ್ಯಾಗ ತೆಗಿತಾರೋ?
ಹ್ಞೂ ರೀ,
ಈಗ ನನ್ನ ಕಬ್ಬು ಬಂದಿರ್ತೈತೆ, ನಿಮ್ಮ ಕಬ್ಬು ಬರ್ತೈತೆ, ಮತ್ತೊಬ್ಬರ ಕಬ್ಬು ಬಂದಿರ್ತೈತೆ, ದಿನ ಸಾವಿರಾರು ಟ್ರಕ್ಗಳು ಬಂದಿರ್ತಾವ.
ಹ್ಞೂ ರೀ.
ಅದನ್ನ ಹೆಂಗೆ ತೆಗಿತಾರ ಅವ್ರು ರಿಕವರಿ?
ಇಲ್ಲಿ
ದಿವಸ ತೆಗಿತಾರೋ ಏನು ಒಮ್ಮೆ ತೆಗಿತಾರೋ?
ಗೌಡ್ರ, ಇದು FRP order ಇದು.
ಓಕೆ.
ಇದ್ರೊಳಗೆ ಏನು ಹೇಳ್ತಾರಂದ್ರೆ ಅವ್ರ ಪ್ರತಿ ದಿವಸದ ರಿಕವರಿ ನೋಡಿರ್ತಾರ.
ಹ್ಮ್ ಹಾ, ಪ್ರತಿ ದಿವಸ ಎಲ್ಲರ ಇದನ್ನ.
ಆದ್ರೆ ಇವ್ರ ಫ್ಯಾಕ್ಟ್ರಿ ಅವ್ರು ಏನ್ ಮಾಡ್ತಾರಂದ್ರ, ಫ್ಯಾಕ್ಟ್ರಿ ಸ್ಟಾರ್ಟ್ ಆದಾಗಿಂದ ಮುಗಿ ತನಕನು ಕಬ್ ತಗೋ.
ಮುಗಿ ಮಟ್ಟ. ಇದು ಈ ಆಡಳಿತ ನಡೆಸೋರಿಗೆ, ಇಲ್ಲಿ ನಮ್ಮ ಜಿಲ್ಲಾಧಿಕಾರಿಗಾತು ಅಥವಾ ರೈತ ನಾಯಕರಿಗಾತು, ಚಿಂತಕರಿಗೆ, ಬುದ್ಧಿವಂತರಿಗೆ ಇದು ನಮಗ್ ಸಿಗ್ಬೇಕಾದಂತ.
ಮಾಡ್ಕೋರಲ್ರಿ. DC ಅವ್ರು ಅದನ್ನ ತಿಳ್ಕೊಳ್ಳವ.
ಅಲ್ಲ, ನಮ್ಮನ್ನ ಆಳುವಂತ ಈ ರಾಜಕಾರಣಿಗಳಿಗೆ ಅದು ವಿಷಯ ಗೊತ್ತೈತಿಲ್ರಿ ಇದು ಹಿಂಗೆ.
ಗೊತ್ತೈತಲ್ರಿ, ಎಲ್ಲರಿಗೂ ಗೊತ್ತೈತಿ.
ಮತ್ ಇದನ್ನ ಯಾಕೆ ಮುಚ್ಚಿಡತ್ತಾರ ರೈತ ನಾಯಕರು? ಯಾಕೆ ಇದನ್ನ ಪ್ರೆಷರ್ ಮಾಡಬಾರ್ದು?
ಅಲ್ಲ, ರೈತರು ಪ್ರೆಷರ್ ಮಾಡ್ಬೇಕಂದ್ರ ನಮ್ಮ ಅಣ್ಣ ಹೇಳಿದ್ನ, ನಮ್ಮಲ್ಲೇ ಸುಮಾರು ಒಂದು 20 ಲಕ್ಷ ಕಬ್ಬು ಬೆಳೆಗಾರದೀವಿ ನಾವು. ನಮ್ಮನ್ನ ಬರೇ 18, 20 ಫ್ಯಾಕ್ಟ್ರಿ ಅವ್ರು ನಮ್ಮನ್ನ ಆಳಾಕತ್ತಾರ. ಆ 20 ಫ್ಯಾಕ್ಟ್ರಿ ಅವ್ರು ದಾಸರಾಗಿದ್ದೀವಿ ನಾವು.
ಹೌದು, ದಾಸರಾಗಿದ್ದಾರೆ.
ಹೆಂಗ ದಾಸರಾಗಿದ್ದೀವಿ ಅಂದ್ರ, ಒಂದ್ ಕಡೆ ರಾಜಕೀಯ ಒತ್ತಡ, ಇನ್ನೊಂದ್ ಕಡೆ ಕಬ್ಬು ಒಯ್ಯುದಿಲ್ಲ. ನಾವ್ ಯಾರ ಕೇಳಾಕತ್ರ, ಈ ಗೌಡ್ರ ನಾ ಮಾತಾಡಕತ್ತೀನಿ, ನನ್ ಕಬ್ಬ ನಾಳೆ ಹೋಗತ್ತಿಲ್ಲ ಯಾಮಲ್ಲ ಅನ್ನುವಂತ ಭಯನೂ ನಮ್ಗೆ.
ಐತೆ ಐತೆ ಐತೆ, ಅದ ಹಂಗ ಇಟ್ಟಿದ್ದಾರೆ ಈಗ.
ಹಿಂಗ ಪ್ರತಿ
ಅಂದ್ರೆ ಮೊನೋಪಾಲಿ ಐತಿ ಎಲ್ಲ ಶುಗರ್ ಫ್ಯಾಕ್ಟ್ರಿ.
ಎಲ್ಲಾರ್ದು ಅದ.
ರೈತರ ಕಡೆ ಒಂದ್ ಸಂಘಟನೆ ಇಲ್ಲ.
ಸಂಘಟನೆ ಇಲ್ಲ ಏನ್ರಿ. ಇವತ್ತ ನಾವು ಈ 3500 ರೂಪಾಯಿ ರೇಟ್ ಸಲುವಾಗಿ ನಾವೇನು ಹೋರಾಟ ಮಾಡಕತ್ತೀವಿ, ಇದು ಅತ್ಯಂತ ಸಮಂಜಸವಾದದ್ದು ಇದು.
ಈ ಬಾಳ ಏನ್ ಅನ್ಸೋದಿಲ್ಲ ಬಿಡ್ರಿ ಇದು. 3500 ರೂಪಾಯಿ ಕೊಟ್ರ ಅದನ್ನ.
ಅದನ್ನ ಏನಲ್ರಿ ಗೌಡ್ರ, 5020 ರೂಪಾಯಿ ಅವರು ಉಳಿದಾಗ ನಮಗ 3500 ಕೊಟ್ರೆ ಏನಾಗೋದೈತಿ?
ಇನ್ನ ಉಳಿತೈತ್ಲ, ಟನ್ನಿಗೆ 2-2 ಸಾವಿರ ರೂಪಾಯಿ ಉಳಿತೈತಿ.
ಉಳಿತೈತಿ.
ಮತ್ತಲ್ಲ ಫ್ಯಾಕ್ಟ್ರಿ ಮ್ಯಾಗ ಫ್ಯಾಕ್ಟ್ರಿ ಮಾಡ್ಕೋಬಹುದು, ಏನ್ ಬೇಕಾದ್ ಮಾಡ್ಕೋಬಹುದು.
ಮುಂದ ಈಗೇನು ಇವ್ರ ಕಬ್ಬು ನಿಯಂತ್ರಣ ಮಂಡಳಿ ಅದು ಐತೆ. ಇವ್ರು ಯಾರು ಇದ್ರ ಬಗ್ಗೆ ಚಕಾರ ಎತ್ತುದಿಲ್ಲ. ಅದಕ್ಕೆ ನಾನು ಈ ವಾಹಿನಿ ಮುಖಾಂತರನು
ನೀವು DC ಅವ್ರಿಗೆ ಆತು, ಆಮ್ಯಾಗ ಸಕ್ಕರೆ ಸಚಿವರಿಗೆ ಏನ್ ಹೇಳಕ್ ಬಯಸ್ತಾರೆ ಈ ವಿಷಯ?
ಈ ಮುಖಾಂತರ ನಾ ಏನ್ ಹೇಳ್ತಾನಂದ್ರ, ನೀವು ಮಾಡಿದಂತ ಕಾನೂನುಗಳು, ನಾವಲ್ಲ ರೈತರ, ನೀವ ಮಾಡಿದಂತ ಕಾನೂನುಗಳನ್ನ ತಕ್ಷಣದಿಂದ ಜಾರಿ ಆಗ್ಬೇಕು.
ಅವರ ಮಾಡಿದ್ದು. ಜಾರಿ
ಹೆಂಗ ಆಗ್ಬೇಕಂದ್ರ, ಟ್ರಾನ್ಸ್ಪೋರ್ಟೇಷನ್ ನೀವೇನ್ ಪರ್ಮಿಷನ್ ಕೊಟ್ರಿ ಫಸ್ಟ್ ಅರ್ಲಿಯರ್ 20 ಕಿಲೋಮೀಟರ್ ಅಷ್ಟಕ್ಕನ ಸೀಮಿತ ಇರ್ಬೇಕು ನಮ್ಮ ಟ್ರಾನ್ಸ್ಪೋರ್ಟೇಷನ್.
20 ಕಿಲೋಮೀಟರ್.
400 ರೂಪಾಯಿ ಉಳಿತೈತ್ರಿ. ಒಂದು ಟನ್ನಿನ ಹಿಂದೆ 400 ರೂಪಾಯಿ ಉಳಿತೈತಿ.
ಅದನ್ನ ಇಲ್ಲಿ ಬೇಕಾದ
ಇಲ್ಲಿ ನಮಗ್ ಕೊಡ್ಬೋದು. ಏನ್ರಿ?
ಅವ್ರೇನ್ ಕೈಲೇ ಕೊಡೋ ಅವಶ್ಯ ಇಲ್ಲ.
ಮುಂದೆ ರಿಕವರಿ ರೀ. ಪ್ರತಿಯೊಂದು ಗಾಡಿ ನೀವು ರಿಕವರಿ ತೆಗೆದ್ರ, ಯಾಕಂದ್ರೆ ಹೈ ಟೆಕ್ನಾಲಜಿ.
ಇಲ್ಲಿ ಪ್ರತಿ ದಿವಸ ಮಹಾರಾಷ್ಟ್ರದಾಗ ಮಾಡ್ತಾರಲ್ಲ.
ಮಾಡ್ತಾರಲ್ರಿ.
ಮಹಾರಾಷ್ಟ್ರದಾಗ ಇಲ್ಲೇ ಪ್ರತಿ ದಿವಸ ನಾನು ಮೊನ್ನೆ ಯಾರೋ ಫೋನ್ ಮಾಡಿದಾಗ ಹೇಳ್ರ ಅದನ್ನ.
ಏನ್ರಿ?
ಪ್ರತಿ ದಿವಸ ಎವರೇಜ್ ಆನ್ಲೈನ್ದಾಗ ಹೋಗ್ತೈತಂತ ಅಲ್ಲಿ.
ಹೌದೌದು. ಅದನ್ನ ನೀವು ಮಾಡಿದ್ದಾದ್ರೆ ಒಬ್ಬ ರೈತಗೆ 200ರಿಂದ 300 ರೂಪಾಯಿ ಲಾಭ.
ಈ 700 ರೂಪಾಯಿ ಇಲ್ಲೇ ಸಿಗ್ತೈತೆ.
ಇಲ್ಲೇ 700 ಸಿಕ್ತ. ನೀವು FRPನೇ ಕೊಡ್ರಿ ನಮ್ಗೆ. ಟ್ರಾನ್ಸ್ಪೋರ್ಟ್ ಹಾರ್ವೆಸ್ಟಿಂಗ್ ಡಿಡಕ್ಷನ್ ಮಾಡಿ FRPನೇ ಕೊಡ್ರಿ, ಇದು 700 ರೂಪಾಯಿ ಹಾಕತ್ ನಮ್ಗೆ.
ನಮ್ಗೆ ಉಳಿತೈತ್ಲ.
ಏನ್ರಿ?
ರೈತನ ಉದ್ಧಾರ ಮಾಡ್ಬೋದು.
ಇದ ಹೆಂಗ ಇದನ್ನ ನಾವು ಬೇಡಿಕೆ ಇಟ್ಟಾಗ DC ಅವ್ರ ಮೀಟಿಂಗ್ನೊಳಗ 50 ರೂಪಾಯಿ ಹೆಚ್ಚು ಮಾಡ್ತೀವಿ ಅಂದ್ರಂತ್ರಿ. ಇದು ನಾಚಿಕೆಗೇಡಿ ವಿಷಯ ಇದು.
ಎಸ್ ಎಸ್ ಎಸ್
ನಾವು ಭಿಕ್ಷಾ ಬೇಡಕ್ ಹೋಗಿರ್ಲಿಲ್ಲ ಅಲ್ಲಿ. ಕಬ್ಬು ಬೆಳೆಗಾರರು ಭಿಕ್ಷಾ ಬೇಡಕ್ ಹೋಗಿರ್ಲಿಲ್ಲ. 50 ರೂಪಾಯಿ ಹೆಚ್ಚು ಮಾಡ್ತಾನಂದ್ರಂತ.
ಈಗ ಒಟ್ಟಾರೆ ಈಗೇನ ನೀವು ರಸ್ತೆ ತಡೆ ಆದ್ ಇದು ಮಾಡತ್ತೀರಿ ಎಲ್ಲ ರೈತ ಸಂಘದವ್ರ, 3500 ಕೊಡು ಮಟ್ಟ ಇದು ಹೋರಾಟ ಇರ್ತೈತೋ ಏನ್ ಮತ್ತ ರೈತ ನಾಯಕರು ಒಡದ ಕೇಸ ಕಬ್ಬುಗಳು ಕಳ್ಸಾಕ್ ಶುರು ಮಾಡ್ತಾರೆ ಇದು?
ಇಲ್ಲ, ಇಲ್ಲ. ಇದಕ್ಕೆ ನಾವೊಂದು ಉದಾಹರಣೆ ಕೊಡ್ತೇನೆ. ನಾವು ಇವತ್ತು ರೈತ ನಾಯಕರಾಗ್ಲಿ, ಕಬ್ಬು ಬೆಳೆಗಾರ ಸಂಘದವರಾಗ್ಲಿ, ಮುಖಂಡ್ರು ಯಾರು ಹೊಡಿತೀವಿ ಅಂದ್ರು ಸಹಿತ ರೈತರು ಕೇಳೋದಿಲ್ಲ.
ರೈತರು ಕೇಳೋ ಪರಿಸ್ಥಿತಿ ಒಳಗಿಲ್ಲ.
ಇಲ್ಲ, ಇಲ್ಲ, ಇಲ್ಲ.
ಓಕೆ ಓಕೆ
ಭಾಳ ರೋಜಿಗೆದ್ದಾರ. ಮತ್ತು ಸಾಕಷ್ಟು ಅವ್ರ ಸ್ವಂತ ರೊಕ್ಕನೂ ಹಾಕಾಕತ್ತಾರು ಈ ನಮ್ಮ ಸತ್ಯಾಗ್ರಹಕ್ಕ. ಮತ್ತು 3500 ರೂಪಾಯಿ ತಕ್ಕೊಂಡ ನಾವು ಮನೆಗೆ ಹೋಗುನು ಅನ್ನುವಂತ ಆಣಿ, ದೃಢ ನಿರ್ಧಾರದಿಂದ ಅಲ್ಲಿ ಕೂತಾರ, ಆಣಿ ಹಾಕೊಂಡು ಕೂತಂಗ ಆಗೈತೆ ಅವ್ರು.
ಒಂದು ಮನೋ ದೃಢ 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 ನಿಶ್ಚಯ. ಎಸ್, ಆತು ಕಮ್ತಿಯವರ.
ಇದನ್ನೇನು ಇದಾಗುದಿಲ್ಲ ಇದು.
ಆಗೋದಿಲ್ಲ, ಒಳ್ಳೇದ. ಯಾವತ್ತು Garddi Gammath ರೈತರ ಪರವಾಗಿರ್ತದ. ನಿಮ್ಮ ಹೋರಾಟಕ್ಕೆ ಜಯ ಸಿಗ್ಲಿ. ಒಟ್ಟಾರೆ ರೈತರ ನಕ್ಕೋತಿದ್ರ ಈ ಜಗತ್ತ ನಗ್ತೈತಿ. ಅದಕ್ಕೆ ನಿಮ್ಮ ಹೋರಾಟಕ್ಕೆ ಸದಾ ರಾಜ್ಯದ ಜನ ಬೆಂಬಲ ಐತೆ ಅಂತೇಳಿ ತಮ್ಗೆ ವಂದನೆ ತಿಳಿಸ್ತೀನಿ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ನಾವು ಇಂಟರ್ವ್ಯೂ ಕೊಟ್ಟಿದ್ದು. ನಮಸ್ಕಾರ.